Dear friends, welcome to Ratnaraashi YouTube channel. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಬಿ ಎಲ್ ಒ ಆ್ಯಪ್ನಲ್ಲಿ ಫಾರ್ಮ್ ನಂಬರ್ ಎಂಟನ್ನು ಸಲ್ಲಿಸಿ ಬೇರೆ ಊರಿಂದ ನಮ್ಮೂರಿಗೆ ಶಿಫ್ಟ್ ಆಗಿ ಬಂದಿರುವಂಥ ಮತದಾರರನ್ನು ನಮ್ಮ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಲಿಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ ಎಂಬುದನ್ನು ನೋಡೋಣ. ಮೊದಲನೇದಾಗಿ ನಾವು ನಮ್ಮ ಮೊಬೈಲ್ನಲ್ಲಿ ಬಿ ಎಲ್ ಒ ಆ್ಯಪನ್ನು ಓಪನ್ ಮಾಡಬೇಕು. ಅದರ ಹೋಮ್ ಪೇಜಲ್ಲಿ ಕೆಳಗೆ ಎಂಟು ಐಕಾನ್ಗಳು ಕಾಣಸಿಗುತ್ತವೆ. ಅದರಲ್ಲಿ ಫಾರ್ಮ್ಸ್ ಎನ್ನುವಂತಹ ಮೂರನೇ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ ಮೇಲೆ ನಮಗೆ ಇಲ್ಲಿ ಹಲವಾರು ಫಾರ್ಮ್ಗಳು ಕಾಣಸಿಗುತ್ತವೆ. ಇದರಲ್ಲಿ ಫಾರ್ಮ್ ನಂಬರ್ ಎಂಟು ಎಂಬ ಆರನೇ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಅದಾದ ನಂತರ ಕೆಳಗೆ ಎಪಿಕ್ ನಂಬರ್ ಎಂದಿರುವಲ್ಲಿ ಶಿಫ್ಟ್ ಆಗಬೇಕಿರುವ ಮತದಾರರ ಸಂಖ್ಯೆಯನ್ನು, ವೋಟರ್ I D ಸಂಖ್ಯೆಯನ್ನು ನಮೂದಿಸಬೇಕು. ಇದಾದ ಮೇಲೆ ಕೆಳಗೆ ಪ್ರೊಸೀಡ್ ವಿತ್ ಸೇಮ್ ಎಪಿಕ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಅನಂತರ ಕೆಳಗೆ ಫಿಲ್ form eight ಮೇಲೆ ಟಚ್ ಮಾಡುವುದರ ಮೂಲಕ ಮುಂದಿನ ಪುಟಕ್ಕೆ ಹೋಗಿ ಅಲ್ಲಿ ಎಡಭಾಗದಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡಬೇಕು. ಅನಂತರ ನೆಕ್ಸ್ಟ್ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಅದಾದ ಮೇಲೆ ಇಲ್ಲಿ ಕೆಲವೊಂದು ಆಯ್ಕೆಗಳು ಕಾಣಸಿಗುತ್ತವೆ. ಅವುಗಳಲ್ಲಿ ಮೊದಲನೆಯ ಆಯ್ಕೆಯೇ ಶಿಫ್ಟಿಂಗ್ ಆಫ್ ರೆಸಿಡೆನ್ಸ್ ಎಂದಿದೆ. ಅದನ್ನು ಕ್ಲಿಕ್ ಮಾಡಿ. ಅನಂತರ ಕೆಳಗೆ ಎರಡು ಆಯ್ಕೆಗಳು ಕಾಣಸಿಗುತ್ತವೆ. ಮೊದಲನೆಯದು ವಿದಿನ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ, ಎರಡನೆಯದು ಔಟ್ಸೈಡ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಎಂಬುದಾಗಿರುತ್ತೆ. ಮತದಾರರು ವಿಧಾನಸಭಾ ಕ್ಷೇತ್ರದ ಒಳಗಿನವರೇ ಆಗಿದ್ದು ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಶಿಫ್ಟ್ ಆಗುವಂತಿದ್ದರೆ ಮೊದಲನೇ ಆಯ್ಕೆಯನ್ನು, ಬೇರೊಂದು ಮತಕ್ಷೇತ್ರದಿಂದ ಈ ಮತಕ್ಷೇತ್ರಕ್ಕೆ ಬಂದಿದ್ದರೆ ಎರಡನೇ ಆಯ್ಕೆಯನ್ನು ಕ್ಲಿಕ್ ಮಾಡಬೇಕು. ಅದಾದ ನಂತರ ಸೆಲೆಕ್ಟ್ ಸೆಕ್ಷನ್ ಎಂಬುದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಮತದಾರರನ್ನು ಯಾವ ವಾರ್ಡ್ಗೆ ಸೇರಿಸಬೇಕಿದೆಯೋ ಆ ವಾರ್ಡ್ನ ಮೇಲೆ ಕ್ಲಿಕ್ ಮಾಡಬೇಕು. ತದನಂತರದಲ್ಲಿ ಫಿಲ್ form eight ಮೇಲೆ ಕ್ಲಿಕ್ ಮಾಡಬೇಕು. ಈಗ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಎಂಬುದು ಈ ಪುಟದಲ್ಲಿ ಕಾಣಸಿಗುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕು. ಈಗ ಈ ಪುಟದಲ್ಲಿ ಅರ್ಜಿದಾರರ ಆಧಾರ್ ಸಂಖ್ಯೆಯನ್ನು ನಮೂದಿಸುವಂತಿದ್ದರೆ ಆಧಾರ್ ಆಯ್ಕೆಯನ್ನು ಮಾಡಬೇಕು. ಅನಂತರ ಆಧಾರ್ ಸಂಖ್ಯೆಯನ್ನು ಇಲ್ಲಿ ನಮೂದಿಸಬೇಕು. ಒಂದು ವೇಳೆ ಅರ್ಜಿದಾರರು ಆಧಾರ್ ನಂಬರ್ ಹೊಂದಿರದೇ ಇದ್ದಲ್ಲಿ ಎರಡನೇ ಆಯ್ಕೆಯನ್ನು ಆಯ್ಕೆ ಮಾಡಿ ಮುಂದುವರಿಯಬೇಕು.
ಹೀಗೆ ಆಧಾರ್ ನಂಬರ್ ನಮೂದಿಸಿಯಾದ ಮೇಲೆ ಸ್ಕ್ರೋಲ್ ಮಾಡಿ ಕೆಳಗಡೆ ಅರ್ಜಿದಾರರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಬೇಕು. ಸೆಲ್ಫ್ ಎಂಬುದನ್ನು ಆಯ್ಕೆ ಮಾಡಿ. ಒಂದು ವೇಳೆ ಅರ್ಜಿದಾರರ ಸಂಬಂಧಿಯ ಮೊಬೈಲ್ ನಂಬರನ್ನು ಹಾಕುವುದಾದರೆ ಎರಡನೇ ಆಯ್ಕೆಯನ್ನು ಆಯ್ಕೆ ಮಾಡಬೇಕು. ನಂತರದಲ್ಲಿ ಕೆಳಗೆ ಅರ್ಜಿದಾರರ ಇಮೇಲ್ I ಡಿಯನ್ನು ನಮೂದಿಸಬೇಕು. ಒಂದು ವೇಳೆ ಇಮೇಲ್ I D ಇಲ್ಲದಿದ್ದರೆ ಅದೇನು ಕಡ್ಡಾಯವಲ್ಲ. ಆದರೆ ಅಲ್ಲಿ ಕಾಣುವಂತಹ ಇಂಟು ಮಾರ್ಕ್ಗಳನ್ನು ಅಳುಕಿಸಿ ನಂತರ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಅಪ್ಲಿಕೇಶನ್ ಏತಕ್ಕೆ ಸಬ್ಮಿಟ್ ಮಾಡುತ್ತಿದ್ದೇವೆ ಎಂಬುದನ್ನು ತೋರಿಸಲಾಗಿದೆ. ಅದು ಸರಿಯಾಗಿದೆಯಾ ಎಂಬುದನ್ನು ಮೊದಲು ನೋಡಿಕೊಳ್ಳಬೇಕು. ಅನಂತರ ಕೆಳಗೆ ಮತದಾರರು ಈಗ ನೆಲೆಸಿರುವಂತಹ ವಿಳಾಸವನ್ನು ಟೈಪ್ ಮಾಡಬೇಕು. ಹೀಗೆ ಟೈಪ್ ಮಾಡುವಾಗ ಅಲ್ಲಿ ಮನೆಯ ಸಂಖ್ಯೆಯನ್ನು ಸರಿಯಾಗಿ ನಮೂದಿಸಬೇಕು. ಅವರು ಕೊಟ್ಟ ವಿಳಾಸದ ಪುರಾವೆಯಲ್ಲಿ ಮನೆಯ ಸಂಖ್ಯೆ ಇರದಿದ್ದರೂ ಅವರ ಸಂಬಂಧಿಯ ಮನೆಯ ಸಂಖ್ಯೆ ನಮ್ಮ ವೋಟರ್ ಲಿಸ್ಟ್ನಲ್ಲಿ ಇರುತ್ತೆ, ಅದನ್ನು ನೋಡಿ ಆ ಸಂಖ್ಯೆಯನ್ನು ನಮೂದಿಸಬೇಕು. ಒಂದು ವೇಳೆ ಸಂಬಂಧಿಗಳು ಯಾರೂ ಇರದಿದ್ದಲ್ಲಿ ನೀವೇ ಒಂದು ಸೂಕ್ತವಾದ ಸಂಖ್ಯೆಯನ್ನು ಹೊಸದಾಗಿ ಕೊಡಬೇಕು. ಹೀಗೆ ಮನೆಯ ಸಂಖ್ಯೆಯನ್ನು ಕೊಟ್ಟು ವಿಳಾಸವನ್ನು ಸರಿಯಾಗಿ ನಮೂದಿಸಬೇಕು. ಹೀಗೆ ವಿಳಾಸವನ್ನು ನಮೂದಿಸಿಯಾದ ಮೇಲೆ ಕೆಳಗೆ ಸ್ಕ್ರೋಲ್ ಮಾಡಿ ಅಲ್ಲಿ ವಿಳಾಸಕ್ಕೆ ಯಾವ ಪ್ರೂಫ್ ಇದೆಯೋ ಅದನ್ನು ಅಪ್ಲೋಡ್ ಮಾಡಬೇಕಾಗಿದೆ. ಹಾಗಾಗಿ ಸೆಲೆಕ್ಟ್ ಅಡ್ರೆಸ್ ಪ್ರೂಫ್ ಎಂಬಲ್ಲಿ ಕ್ಲಿಕ್ ಮಾಡಿ. ಈಗ ಅಡ್ರೆಸ್ ಪ್ರೂಫನ್ನು ಆಯ್ಕೆ ಮಾಡಬೇಕು. ಅನಂತರ ಆ ಪ್ರೂಫನ್ನು ಅಪ್ಲೋಡ್ ಮಾಡಲು ಚೂಸ್ ಫೈಲ್ ಎಂಬಲ್ಲಿ ಕ್ಲಿಕ್ ಮಾಡಬೇಕು. ಈಗ ನೀವು ನೇರವಾಗಿ ಪ್ರೂಫ್ನ ಫೋಟೋ ತೆಗೆಯಬಹುದು ಅಥವಾ ಈಗಾಗಲೇ ತೆಗೆದಿದ್ದರೆ ಗ್ಯಾಲರಿಯಿಂದ ಆ ಪ್ರೂಫನ್ನು ಆಯ್ಕೆ ಮಾಡಿ ಅಪ್ಲೋಡ್ ಮಾಡಬಹುದು. ಹೀಗೆ ಅಪ್ಲೋಡ್ ಮಾಡುವಂತಹ ಪ್ರೂಫ್ಗೆ ಮತದಾರರಿಂದ ಕೆಳಗೆ ಅಟೆಸ್ಟೆಡ್ ಮಾಡಿಸಿಕೊಂಡಿರಬೇಕು. ಮತದಾರರ ಸೆಲ್ಫ್ ಅಟೆಸ್ಟೆಡ್ ವಿಳಾಸದ ಪುರಾವೆಯನ್ನು ಆಯ್ಕೆ ಮಾಡಿದ ಮೇಲೆ ಈಗ ಅದರ ಸೈಜನ್ನು ಹೊಂದಿಸಿಕೊಳ್ಳಬೇಕು. ಕೆಳಗೆ ಕಾಣುವಂತಹ three to four, three to two ಈ ಆಯ್ಕೆಗಳನ್ನು ಮಾಡುವುದರ ಮೂಲಕ ಆ ಪ್ರೂಫನ್ನು ಸರಿಯಾಗಿ ಹೊಂದಿಸಿಕೊಳ್ಳಬೇಕು. ಅನಂತರ ಬಲಭಾಗದಲ್ಲಿ ಮೇಲೆ ಕಾಣುವ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಬೇಕು.
ಈಗ ಈ ಪುಟದಲ್ಲಿ ನಮಗೆ ಪ್ರೂಫ್ ಅಪ್ಲೋಡ್ ಆಗಿರುವುದು ಕಾಣಸಿಗುತ್ತೆ. ನಂತರ ಕೆಳಗೆ ಕಾಣುವ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಇಲ್ಲಿ ಮತದಾರರ ಡಿಕ್ಲರೇಷನ್ ಕಾಣಸಿಗುತ್ತೆ. ಕೆಳಗೆ ಅರ್ಜಿಯ ದಿನಾಂಕ ಹಾಗೂ ಅರ್ಜಿ ಹಾಕುತ್ತಿರುವ ಸ್ಥಳ ಇವೆರಡೂ ಕಾಣಸಿಗುತ್ತೆ. ಸ್ಕ್ರೋಲ್ ಮಾಡಿ ಕೆಳಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಈಗ ಈ ಪುಟದಲ್ಲಿ ನಾವು ತುಂಬಿರುವಂಥ ಮಾಹಿತಿಗಳು ಸರಿಯಾಗಿವೆಯೇ ಎಂಬುದನ್ನು ಒಮ್ಮೆ ನೋಡಿಕೊಳ್ಳಬೇಕು. ಈ ಎಲ್ಲ ಮಾಹಿತಿಗಳು ಸರಿಯಾಗಿದ್ದಲ್ಲಿ ಬಲಭಾಗದಲ್ಲಿ ಕೆಳಗೆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ತಪ್ಪಾಗಿದ್ದಲ್ಲಿ ಎಡಭಾಗದಲ್ಲಿ ಕೆಳಗೆ ಕೀಪ್ ಎಡಿಟಿಂಗ್ ಮೇಲೆ ಕ್ಲಿಕ್ ಮಾಡಿ ಪುನಃ ತಪ್ಪಾಗಿರುವುದನ್ನು ಸರಿಪಡಿಸಿ ಆಮೇಲೆ ಸಬ್ಮಿಟ್ ಮಾಡಬಹುದು. ಈಗ ಅಪ್ಲಿಕೇಶನ್ ಸಬ್ಮಿಟ್ ಆಗಿ ಇಲ್ಲಿ ಅದರ ರೆಫರೆನ್ಸ್ ನಂಬರ್ ಕಾಣಸಿಗ್ತಾ ಇದೆ. ಇದನ್ನು ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಟುಕೊಳ್ಳಬಹುದು. ಫ್ರೆಂಡ್ಸ್, ಹೀಗೆ ಫಾರ್ಮ್ ನಂಬರ್ ಎಂಟನ್ನು ಸಲ್ಲಿಸುವ ಮೂಲಕ ಮತದಾರರನ್ನು ಶಿಫ್ಟ್ ಮಾಡಿಕೊಳ್ಳಬಹುದು. Thank you friends. Thanks for watching this video so far.